ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಬೆಣ್ಣೆ ಯಾವ ಥರ, ಒಂದು ತುಪ್ಪ ಯಾವ ಥರ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆಮೇಲೆ ನೋಡಿ ಯಾವ ಥರ ಅಂದರೆ, ಇದು ಹಾಲು ಪ್ಯಾಕೆಟ್ ಹಾಲು ತೊಗೊಂಬರೋದು ನಾವು, ಅದಕ್ಕೆ ಜಾಸ್ತಿ ಏನು ಇದಾಗಲ್ಲ, ಬೆಣ್ಣೆ ಬೀಳಲ್ಲ. ಅದಕ್ಕೆ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ, ತುಂಬ ದಿನದಿಂದನೂ ಹಂಗೆ ಇಟ್ಕೊಂಡಿದ್ದೆ. ಜಸ್ಟು ಇದು ನಾನು ಡೈಲಿ ಮಾಡಿದರೆ ಬೆ ಜಾಸ್ತಿ ಆಗ್ತಾ ಇರ್ಬೋದೇನೋ, ಆದರೆ ನಾನು ಮಾತ್ರ ಯಾವಾಗೋ ನನಗಿಷ್ಟ ಬಂದಾಗ ಎತ್ತಿ ಎತ್ತಿ ಇಟ್ಕೊತಾ ಇದ್ದೆ ಒಂದು ಬಾಕ್ಸಲ್ಲಿ. ಇದು ಇಟ್ಕೊಂಡು ಯಾವ ಥರ ಇಟ್ಕೋಬೇಕು ಅಂದರೆ, ಹಂಗೆ ಬಾಕ್ಸಲ್ಲಿ ಇಟ್ಕೊಂಡ್ರೆ ಸ್ವಲ್ಪ ಹುಳ ಟೈಪ್ ಆ ಥರ ಇದಾಗ್ಬಿಟ್ಟು ಒಂಥರ ಕೆಟ್ಟೋಗ್ಬಿಡುತ್ತೆ ತುಪ್ಪನೂ. ಇದು ಯಾವ ಥರ ಇಟ್ಕೋಬೇಕು ಅಂದರೆ, ಡೀಪ್ ಫ್ರಿಜ್ಜಲ್ಲೇ ಇಟ್ಕೋಬೇಕು. ಬಾಕ್ಸಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಬರೋದು ಪ್ಯಾಕೆಟ್ ಹಾಲಲ್ಲಿ. ಆ ಥರ ಬಾಕ್ಸಲ್ಲಿ ಸ್ಟೋರೇಜ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ನೋಡಿ ಯಾವ ಥರ ಬಂದಿದೆ ಅಂದರೆ, ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಬರುತ್ತೆ ಅಂದ್ಬಿಟ್ಟು, ತುಂಬ ಖುಷಿಯಾಗೋಯ್ತು ನೋಡಿ. ಆಮೇಲೆ ಅದು ಬಂದುಬಿಟ್ಟು ಒಂದು ಫಸ್ಟು ತೆಗೆದು ಫ್ರಿಜ್ಜಿಂದ, ಡೀಪ್ ಫ್ರಿಜ್ಜಲ್ಲಿ ತುಂಬ ಗಟ್ಟಿಯಾಗಿರುತ್ತೆ, ಅದು ತೆಗೆದು ಒಂದು ಹಾಫ್ ಆನ್ ಅವರು ಇಲ್ಲಾಂದರೆ ಒನ್ ಅವರ್ ಹಂಗೆ ನೀರು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಡಬೇಕು ಬೆಣ್ಣೆಗೆ, ಯಾಕಂದರೆ ಗಟ್ಟಿಯಾಗಿ ಹೋಗಿರುತ್ತೆ, ಐಸ್ ಕ್ಯೂಬಲ್ಲಿ ಇರುತ್ತಲ್ಲ ಅದಕ್ಕೆ. ಆಮೇಲೆ ಅದೆಲ್ಲ ಸ್ವಲ್ಪ ಮೆತ್ತಗಾಗುತ್ತಾ ಇಲ್ಲ ಅಂತ ಚೆಕ್ ಮಾಡಿಕೊಂಡು ನೋಡಬೇಕು. ಆಮೇಲೆ ನೋಡಿದ್ಮೇಲೆ ಆಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೊತಾ ಇರಬೇಕು. ನಾನು ಬಂದುಬಿಟ್ಟು ಮಿಕ್ಸಿ ಜಾರ್ಗೆ ಹಾಕಿದ್ಮೇಲೆ ಸ್ವಲ್ಪ ಮುಚ್ಚಳ ಟೈಟಾಗಿ ಇಟ್ಕೊಂಡಿರ ಹಂಗೆ ಬಿಟ್ಟೆ. ಆಮೇಲೆ ಎಲ್ಲ ಸ್ವಲ್ಪ ಚೆಲ್ಲೋಯ್ತು. ಆಮೇಲೆ ಅದನ್ನೇ ನೋಡಿ ಚೆನ್ನಾಗಿ ಇದು ಮಾಡ್ಕೊತಾ ಇದ್ದೀನಿ. ಆಮೇಲೆ ಮಿಕ್ಸಿಯಲ್ಲಿ ಮಾಡಿಕೊಂಡೆ. ಮಿಕ್ಸಿ ಗ್ರೈಂಡ್ ಮಾಡಿಕೊಂಡು ಸ್ವಲ್ಪ ಆಫ್ ಮಾಡಿ ಆಫ್ ಮಾಡಿ ಆ ಥರ ಮಾಡ್ತಾ ಇರಬೇಕು, ಇಲ್ಲಾಂದರೆ ಇದಾಗ್ಬಿಡುತ್ತೆ. ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡ್ರು ಕೂಡ ಇದು ಸ್ವಲ್ಪ ನೀರು ನೀರಾಗಿ ಆಗ್ಬಿಡುತ್ತೆ. ಆ ಥರ ಹಾಕ್ಕೋಬಾರ್ದು, ಸ್ವಲ್ಪ ನೋಡಿಕೊಂಡು ಹಾಕ್ಕೋಬೇಕು. ಆಮೇಲೆ ನೋಡಿ ಈ ಥರ ಆಯಿತು. ತುಂಬ ನನಗೆ ಅಂದರೆ ಖುಷಿಯಾಗೋಯ್ತು. ಫಸ್ಟ್ ಟೈಮ್ ಮಾಡಿದ್ದೀನಿ, ಬಟ್ ಇಷ್ಟು ಜಾಸ್ತಿ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ಮಾಡಿರೋದು. ತುಂಬ ಚೆನ್ನಾಗಿ ಬಂತು. ಆಮೇಲೆ ಒಂದು ಬೌಲ್ ತಗೊಂಡು ಅದರೊಳಗೆ ತಣ್ಣೀರು ಹಾಕ್ಕೊಂಡಿರಬೇಕು. ತಣ್ಣೀರಿಗೆ ಇದು ಮತ್ತೆ ಹಾಕ್ಕೋಬೇಕು. ಹಾಕ್ಕೊಂಡು ತಣ್ಣೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕು ಈ ಬೆಣ್ಣೆನ. ನೋಡಿ ಇಷ್ಟೇ ಸೇಮು ಬೆಣ್ಣೆ ಕೂಡ ಇದೇ ಥರನೇ ಮಾಡೋದು. ಬೆಣ್ಣೆ ಏನು ಡಿಫ್ರೆಂಟಾಗಿ ಮಾಡಲ್ಲ. ನಮ್ಗೆ ತುಪ್ಪ ಬೇಕಾಗಿಲ್ಲ ಅಂದರೆ ಬೆಣ್ಣೆ ಈ ಥರ ಸ್ಟೋರೇಜ್ ಮಾಡ್ಕೊಂಡು ಇಟ್ಕೋಬೋದು. ಅಂಗಡಿಯಲ್ಲಿ ತೊಗೊಂಬರೋಕ್ಕಿಂತ ಇದೇ ಬೆಸ್ಟು ಮಕ್ಕಳಿಗೆಲ್ಲನೂ. ನಾನು ಎತ್ತಿಕ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಬೇಡ ಸುಮ್ಮನೆ ಯಾಕೆ ಅಂದ್ಬಿಟ್ಟು ಇವನಿಗೆ ಚಾಕ್ಲೇಟ್ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಬೇಡ, ಮತ್ತೆ ಮಾಡೋ ಹೋಗ್ಬೇಕಾದ್ರೆ ತೆಗ್ದಿಟ್ಕೊಳ್ಳೋಣ ಅಂದ್ಬಿಟ್ಟು ನೆಕ್ಸ್ಟ್ ಟೈಮು ಮತ್ತೆ ಕರಗಿಸ್ಬಿಟ್ಟೆ. ನೋಡಿ ಈ ಥರ ಫಸ್ಟ್ ಟೈಮು ಮಾಡಿದ್ದೀನಿ, ಬಟ್ ಸ್ವಲ್ಪನೇ ಆಗ್ತಾಯಿತ್ತು. ಈ ಸರಿ ಎರಡು ಮುದ್ದೆ ಟೈಪು ನೋಡಿ ಈ ಥರ ಈ ಥರ ಮಾಡ್ತಾಯಿದ್ರೆ ನನಗೆ ಇನ್ನೂ ಮಾಡಬೇಕು ಮಾಡಬೇಕು ಅಂತ ತುಂಬ ಖುಷಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆಯೋ. ಆಮೇಲೆ ಕೈಯಲ್ಲಿ ಸ್ವಲ್ಪ ಹಿಂಗೆ ಇಟ್ಕೊಂಡೆ, ಉಂಡೆ ಥರ ಬರಬೇಕು. ಸೊ ನೀರಿಗೆ ಹಾಕಿದ್ರೆ ಅದೇನಾದರೂ ಸ್ವಲ್ಪ ಮೆತ್ತಗಾಗ್ಬಿಟ್ರೆ ಈ ಥರ ಆಗ್ಬಿಡುತ್ತೆ. ನೋಡಿ ಫಸ್ಟು ಬಾಣಲಿ ತಗೊಂಡು ಬಾಣಲಿಯಲ್ಲಿ ಬಿಸಿ ಮಾಡುವಾಗ ಸಿಮ್ಮಲ್ಲಿ ಇಟ್ಕೊಂಡು ಮಾಡ್ತಾಯಿದ್ರೆ ಬಾಣಲಿ ತುಂಬ ಇತ್ತು. ನಾನು ಅಯ್ಯೋ ಇವತ್ತೇನು ಅರ್ಧ ಕೆ ಜಿ ತುಪ್ಪ ಆಗುತ್ತೆ ಅಂತ ಫುಲ್ಲು ಖುಷಿ ಆಗಿಬಿಟ್ಟಿತ್ತು, ಫುಲ್ ಎಕ್ಸೈಟ್ಮೆಂಟಲ್ಲಿದ್ದೆ. ಆಮೇಲೆ ಕರಗಿಸ್ತಾ ಕರಗಿಸ್ತಾ ಸ್ವಲ್ಪನೇ ಸ್ವಲ್ಪ ಆಗೋಯಿತು. ಒಂಥರ ಮೂಡೆಲ್ಲ ಅಪ್ಸೆಟ್ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆಯೋ. ಒರೆ ನೊರೆ ಬರ್ತಾ ಇರುತ್ತೆ. ನಾವು ತಿರುಗಿಸ್ಕೊತಾನೆ ಇರಬೇಕು, ಇಲ್ಲಾಂದರೆ ಕೆಳಗಡೆ ಸೀದೋಗ್ಬಿಡುತ್ತೆ ತುಪ್ಪನ. ನೋಡಿ, ಚೆನ್ನಾಗಿ ತಿರುಗಿಸ್ತಾನೆ ಇರಬೇಕು, ತಿರುಗಿಸ್ತಾನೆ ಇರಬೇಕು. ಆಮೇಲೆ ತುಪ್ಪ ಒಳಗಡೆಗೆ ಸ್ಮೆಲ್ಲು ಫ್ಲೇವರ್ ಚೆನ್ನಾಗಿ ಬರಬೇಕು ಅಂದರೆ ಚಕ್ಕೆ ಲವಂಗ, ಎರಡು ಲವಂಗ, ಒಂದು ಚಕ್ಕೆ, ಮತ್ತು ಬಂದುಬಿಟ್ಟು ಏಲ ಏಲಕ್ಕಿ, ಒಂದು ವೀಳ್ಯದೆಲೆ ತಗೊಂಡಿದ್ದೀನಿ. ಅದು ನೀಟಾಗಿ ವೀಳ್ಯದೆಲೆಯನ್ನು ವಾಶ್ ಮಾಡಿಕೊಂಡು ಒರೆಸಿ ಇಟ್ಕೊಂಡಿರಬೇಕು. ಆಮೇಲೆ ನೋಡಿ, ಆ ಥರ ಎತ್ತಿ ಇಟ್ಕೊಂಡಿದ್ದೀನಿ, ನಿಮ್ಗೆ ತೋರಿಸೋಣ ಅಂದರೆ ಅಂದರೆ ಸ್ಮೆಲ್ಲು ಚೆನ್ನಾಗಿ ಬರುತ್ತೆ ತುಪ್ಪ ಅಂದ್ಬಿಟ್ಟು ಆ ಥರ ಹಾಕ್ಕೊಳ್ಳೋದು. ನೋಡಿ, ಆ ಥರ ಚೆನ್ನಾಗಿ ಕಲಿಸ್ತಾನೇ ಇರಬೇಕು, ಬಿಡಬಾರ್ದು, ಬಿಟ್ಟರೆ ಸೀದೋಗ್ಬಿಡುತ್ತೆ. ನೋಡಿ, ಆ ಥರ ಮಾಡ್ತಾಯಿದ್ದೀನಲ್ಲ. ಆಮೇಲೆ ಲಾಸ್ಟಲ್ಲಿ ಬಂದುಬಿಟ್ಟು ಇನ್ನೂ ಒಂದು ಟ್ವೆಂಟಿ ಮಿನಿಟ್ಸ್ ಹಂಗಿದೆ ಅನ್ನೋವಾಗ ಇದು ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ತಾನೇ ಇರಬೇಕು, ತಿರುಗಿಸ್ತಾನೇ ಇರಬೇಕು. ತಿರುಗ್ಸೋದು ಬಿಟ್ಟರೆ ಅದು ಎಲ್ಲ ಸೀದೋಗ್ಬಿಡುತ್ತೆ. ಚೆನ್ನಾಗಿ ತಿರುಗಿಸಿದ್ಮೇಲೆ ನೋಡಿ, ಲಾಸ್ಟಲ್ಲಿ ನೋಡ್ತಾ ಇರಬೇಕು, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ತುಪ್ಪ ಆಯಿತು. ಎಷ್ಟು ಇಷ್ಟು ಮಾಡಬೇಕು ಅಂದರೆ ಎಷ್ಟು ಕಷ್ಟಪಡಬೇಕು. ಆದರೆ ಒಂದೇ ದಿನದಲ್ಲಿ ಬೇಕಾದರೆ ನಾವು ಅಷ್ಟು ತುಪ್ಪನೂ ಕೂಡ ಬೇಕಾದರೆ ತಿಂದಾಕ್ಬಿಡ್ತೀವಿ. ನೋಡಿ, ಅಷ್ಟು ತುಪ್ಪ ಮಾಡೋಷ್ಟಕ್ಕೆ ತುಂಬ ನನಗೆ ಅಂದರೂ ಖುಷಿಯೇ ಖುಷಿ ಆಯಿತು. ಅದೊಂಥರ ಖುಷಿ, ಯಾಕಂದರೆ ಮನೇಲಿ ಮಾಡ್ತೀವಲ್ಲ, ಅದಕ್ಕೇ ಒಂಥರ ಖುಷಿ. ತಗೊಂಡು ಬರ್ಬೋದು. ಇವಾಗ ತುಪ್ಪ ರೇಟು ಕೂಡ ಜಾಸ್ತಿ ಆಗಿಬಿಟ್ಟಿದೆ. ಕೆ ಜಿ ಬಂದುಬಿಟ್ಟು ಸೆವೆನ್ ಹಂಡ್ರೆಡ್ ಆಗಿಬಿಡುತ್ತೆ ಆಗಿಬಿಟ್ಟಿದೆ ನೋಡಿ. ನೋಡಿ, ಲಾಸ್ಟಲ್ಲಿ ಈ ಥರ ತಿರುಗಿಸ್ತಾ ತಿರುಗಿಸ್ತಾ ಲಾಸ್ಟಲ್ಲಿ ಈ ಥರ ಆಗುತ್ತೆ. ಮತ್ತೇನು ಇನ್ನೂ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದೆಲ್ಲ ಇದೆಯಲ್ಲ, ಎಲ್ಲೋ ಎಲ್ಲೋ ಕಲರೆಲ್ಲ ಹೋಗ್ತಾ ಇರ್ತಿ, ಕರಗ್ತಾನೇ ಇರುತ್ತೆ. ನೋಡಿ, ವಿಳ್ಯದೆಲೆ ಕೂಡ ಒಂದು ಇದ್ರಿಗೆ ಬಂದುಬಿಟ್ಟಿದೆ, ಚೆನ್ನಾಗಿ ಬೆಂದು ಬೆಂದುಬಿಟ್ಟೈತೆ ತುಪ್ಪ ಒಳಗಡೆ. ಈ ಥರ ತಿರುಗಿಸ್ತಾನೇ ಇರಬೇಕು. ನನಗಂತೂ ತುಂಬ ಕೈ ನೋವೇ ಬಂದುಬಿಡ್ತು. ನೋಡಿ, ತಿರುಗಿಸ್ತಾನೇ ಇದ್ದೀನಿ. ತುಂಬ ಖುಷಿಯಾಯಿತು ಒಂಥರ, ನಾನು ಫಸ್ಟ್ ಟೈಮ್ ಮನೆಯಲ್ಲಿ ತುಪ್ಪ ಮಾಡ್ತಾಯಿದ್ದೀನಲ್ಲ ಅಂದ್ಬಿಟ್ಟು. ಏನು ವೇಸ್ಟ್ ಮಾಡ್ದಿರ ಆ ತುಪ್ಪನ, ಅದು ಪಾಕೆಟ್ ಹಾಲಿಂದ ಮಾಡಿರೋದು. ಇನ್ನು ಹಸು ಹಾಲು ತಗೊಂಬಂದು ಮಾಡಿದ್ದಿದ್ರೆ ಅದರಲ್ಲಿ ಇನ್ನೂ ತುಪ್ಪ ಜಾಸ್ತಿನೇ ಬರ್ತಾಯಿತ್ತು. ಅದು ಮಗುಗೆ ಮಾಡಿ ಮಿಕ್ಕಿರೋ ಹಾಲಿಂದ ಮಾಡ್ತಾಯಿರೋದು. ನೋಡಿ, ಮಿಕ್ಕಿರೋ ಹಾಲಲ್ಲಿ ಕೆನೆ ಬರುತ್ತಲ್ಲ, ಅದರಿಂದ ಮಾಡ್ತಾಯಿರೋದು. ನೋಡಿ, ಲಾಸ್ಟಲ್ಲಿ ಬಾಣಲಿ ಕೂಡ ತುಂಬ ಸೀದೋಗ್ಬಿಡ್ತು ಕೆಳಗಡೆ. ಅದು ತೊಳಿಬೇಕು ಅಂದರೆ ಕೂಡ ತುಂಬ ಕಷ್ಟ ಆಗುತ್ತೆ. ನೋಡಿ, ಈ ಥರ ತಿರುಗಿಸ್ತಾ ತಿರುಗಿಸ್ತಾ ಲಾಸ್ಟಲ್ಲಿ ಇಷ್ಟು ಬಂತು. ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಇದೆಯೋ, ಒಂಥರ ಖುಷಿ. ಮನೆಯಲ್ಲೆಲ್ಲನೂ ತುಂಬ ಸ್ಮೆಲ್ಲು, ತುಂಬ ಸ್ಮೆಲ್ಸು ಸಖತ್ತಾಗಿತ್ತು. ಎಷ್ಟು ಚೆನ್ನಾಗಿತ್ತು, ಘಮ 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 ಅಂತಿರ್ತಾಯಿತ್ತು ಅವತ್ತು ತುಪ್ಪ ಕರಗಿಸ್ತೋವಾಗ. ಆ್ಯಕ್ಚುಲಿ ತುಪ್ಪ ಬಂದುಬಿಟ್ಟು ಸಾಟರ್ಡೇ ಸಾಟರ್ಡೇ ಕರಗಿಸ್ತಾರೆ, ಬಟ್ ನಾನು ಫ್ರೈಡೇನೇ ಕರಗಿಸ್ಬಿಟ್ಟೆ, ಯಾಕಂದರೆ ತುಂಬ ದಿವಸದಿಂದ ಇಟ್ಕೊಂಡಿದ್ದೆ ನಾನು. ಆ್ಯಕ್ಚುಲಿ ಒನ್ ಮಂತ್ ಸ್ಟೋರೇಜ್ ಮಾಡಿ ಎಷ್ಟು ಬರುತ್ತೋ ಅಂತ ನೋಡೋಣ. ನೋಡಿ, ಲಾಸ್ಟ್ ಫೈನಲ್ ಇಷ್ಟು.